ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸ್ ಅನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಕಾರು ನಿಲ್ಲಿಸಿ ಕೈಗೆ ಮುತ್ತು ಕೊಟ್ಟು ತಬ್ಬಿಕೊಂಡ ಪುಟ್ಟ ಬಾಲಕ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಚೆಕ್ ಡ್ಯಾಂ ಕಮ್ ಬ್ರಿಡ್ಜ್ಗಳ ತಪಾಸಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗುರುವಾರ ತೆರಳಿದ್ದ ಸಂದರ್ಭದಲ್ಲಿ ಬಂಡಿ ರಸ್ತೆಯಲ್ಲಿ ಚೆಕ್ ಡ್ಯಾಂ ನೋಡಲು ಕಾರಿನಲ್ಲಿ ಹೋಗುತ್ತಿದ್ದ ಸಚಿವರ ಕಾರನ್ನು ನಿಲ್ಲಿಸಿದ ಎರಡು ವರ್ಷದ ಬಾಲಕ ಸಚಿವರಿಗೆ ಹಸ್ತಲಾಘವ ನಂತರ ಸಚಿವರ ಕೈಗೆ ಮುತ್ತು ಇಟ್ಟು ನಂತರ ಕಾರಿನಲ್ಲಿದ್ದ ಸಚಿವರನ್ನು ತಬ್ಬಿಕೊಂಡಿದ್ದಾರೆ. ಕಾರು ನಿಲ್ಲಿಸಿ ಉನ್ನತ ಶಿಕ್ಷಣ ಜೊತೆ ಪುಟ್ಟ ಬಾಲಕ ಮಾತನಾಡುತ್ತಾ ಹಸ್ತಲಾಘವ ಮಾಡಿ ನಂತರ ಕೈಗೆ ಮುತ್ತು ಕೊಟ್ಟು ಮತ್ತು ತಬ್ಬಿಕೊಂಡ ವಿಡಿಯೋವನ್ನು ಕಾರಿನ ಹಿಂಭಾಗದಲ್ಲೇ ಇದ್ದ ಮುರಳಿ ಎಂಬುವರು ವಿಡಿಯೋ ಮಾಡಿದ್ದರು. ಸದರಿ ವಿಡಿಯೋವನ್ನು ಕಂಡ ಸಚಿವರು ಆ ಪಟ್ ಆ ಪುಟ್ಟ ಬಾಲಕನ ಹೃದಯಾಂತರಾಳದ ಅಭಿಮಾನಕ್ಕೆ ಚಿರಋಣಿ ಎಂಬ ಶೀರ್ಷಿಕೆ ಕೊಟ್ಟು ತಮ್ಮ ಎಕ್ಸ್ ಮತ್ತು ಫೇಸ್ಬುಕ್ ಫಾಲೋವರ್ಸ್ನಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಸಚಿವರು ಕಾರು ನಿಲ್ಲಿಸಿ ಸಚಿವರ ಕೈಗೆ ಮುತ್ತು ಕೊಟ್ಟು ಬಾಲಕ ಮುಂಗಾನಹಳ್ಳಿ ಹೋಬಳಿಯ ಮಾದಮಂಗಲ ಗ್ರಾಮದ ರಮಣಾರೆಡ್ಡಿಯವರ ಮಗ ಹನ್ನೆರಡು ವರ್ಷದ ಗಣೇಶ್ ತಾಲೂಕಿನ ಇರ್ಗಂಪಲ್ಲಿ ಗ್ರಾಮದ ಇ ಇ ಎಸ್ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಸಚಿವರು ಹೋದ ಬಂಡಿತಾರೆಯಲ್ಲಿ ಅವರ ಜಮೀನು ಇದ್ದು, ಅಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ತಂದೆಗೆ ಕಾಫಿ ತೆಗೆದುಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಸಚಿವರು ಕಾರು ಬರುತ್ತಿರುವುದನ್ನು ಕಂಡ ಪುಟ್ಟ ಬಾಲಕ ಗಣೇಶ್ ರಸ್ತೆಯಲ್ಲೇ ನಿಂತು ಸಚಿವರ ಕಾರಿಗೆ ಕೈ ಅಡ್ಡ ಇಟ್ಟು ನಿಲ್ಲಿಸಿದಾಗ ಸಚಿವರು ಕಾರು ನಿಲ್ಲಿಸಿ ಬಾಲಕನನ್ನು ಅಭಿಮಾನಕ್ಕೆ ಎರಡು ಕೆನ್ನೆಗಳನ್ನು ಸರ್ ಸವರಿ ಆಶೀರ್ವದಿಸಿದ್ದಾರೆ. ಸಚಿವರು ಸದರಿ ವಿಡಿಯೋವನ್ನು ಶೀರ್ಷಿಕೆ ಕೊಟ್ಟು ಪೋಸ್ಟ್ ಮಾಡುತ್ತಿದ್ದಂತೆ ಸಚಿವರ ಅಭಿಮಾನಿಗಳು ಸದರಿ ವಿಡಿಯೋವನ್ನು ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ.
ಏನು ಓದ್ತೀಯ? ಸೆಕೆಂಡ್. ಏನೋ ಬರೀತಾನ? ಬರೀತೀಯಾ?
ಈ ರಮೇಶ ಮೇಷ್ಟ್ರ.
ಹಾಂ, ಆಯ್ತು. ಓ, ಆಯ್ತು.
ವೆರಿ ಗುಡ್. అన్ని నేర్పించింది.
ಇದಾರು ಹೇಳ್ಕೊಟ್ಟಿದ್ದು? ಆಯ್ತು, ಬಾಯ್. ಬರ್ಲಾ? ಆಯ್ತು ಕಣ, ಬಾಯ್. ಹುಷಾರು ಹುಷಾರು. ಗಣೇಶ್ ఎవరు కొడుకు?
రవణప్ప కొడుకు. చంద్రప్ప మన కొడుకు మనోడు.
ಇದೇನಿದು?
కాఫీ.
ಕಾಫಿ. ಎಂತ ವಯಸ್ಸು ನಿನಗೆ? ಪದಕೊಂಡು. ಸ್ಕೂಲ್ಗೆ ಹೋಗ್ತೀಯಾ? ಏನು ಓದ್ತೀಯಾ? ಸೆಕೆಂಡ್. ಏನೋ ಬರೀತಾನ? ಬರೀತೀಯಾ?
ಈ ರಮೇಶ ಮೇಷ್ಟ್ರ.
ಹಾಂ, ಆಯ್ತು. ಓ, ಆಯ್ತು.
ವೆರಿ ಗುಡ್. అన్ని నేర్పించింది.
ಇದಾರು ಹೇಳ್ಕೊಟ್ಟಿದ್ದು? ಆಯ್ತು, ಬಾಯ್. ಬರ್ಲಾ?
<laughs>
ಆಯ್ತು ಕಣ, ಬಾಯ್. ಹುಷಾರು ಹುಷಾರು.
ಗಣೇಶ್.
ಗಣೇಶ್ ఎవరు కొడుకు?
రవణప్ప కొడుకు. చంద్రప్ప మన కొడుకు మనోడు.
ಇದೇನಿದು?
కాఫీ.
ಕಾಫಿ. ಎಂತ ವಯಸ್ಸು ನಿನಗೆ? ಪದಕೊಂಡು. ಸ್ಕೂಲ್ಗೆ ಹೋಗ್ತೀಯಾ? ಏನು ಓದ್ತೀಯಾ?
ಸೆಕೆಂಡ್.
ಸೆಕೆಂಡ್. ಏನೋ ಬರೀತಾನ? ಬರೀತೀಯಾ?
ಈ ರಮೇಶ ಮೇಷ್ಟ್ರ.
ಹಾಂ, ಆಯ್ತು. ಓ, ಆಯ್ತು.
ವೆರಿ ಗುಡ್. అన్ని నేర్పించింది.
ಇದಾರು ಹೇಳ್ಕೊಟ್ಟಿದ್ದು? ಆಯ್ತು, ಬಾಯ್. ಬರ್ಲಾ?
<laughs>
ಆಯ್ತು ಕಣ, ಬಾಯ್. ಹುಷಾರು ಹುಷಾರು.